ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜಗತ್ತಿನ ರಾಜಕೀಯದಲ್ಲಿ ಅಂದ್ರೆ ಈ ಜಿಯೋ ಪಾಲಿಟಿಕ್ಸ್ನಲ್ಲಿ ಯಾವಾಗ ಏನ್ ಬೇಕಾದ್ರೂ ಆಗಬಹುದು. ಇವತ್ತು ಒಂದು ಎಂತ ಸುದ್ದಿಯನ್ನ ತಂದಿದ್ದೀನಿ ಅಂದ್ರೆ, ಇದನ್ನ ಕೇಳಿದ ಮೇಲೆ ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ಗೆ ಬಹುಶಃ ನಿದ್ದೆ ಬರೋದು ಡೌಟೇ ಅನ್ಸುತ್ತೆ. ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಹಳೆಯ ದೋಸ್ತ್ ರಷ್ಯಾ ಒಂದು ಐತಿಹಾಸಿಕ ನಿರ್ಧಾರವನ್ನ ತಗೊಂಡಿದೆ. ಹೌದು, ಇತಿಹಾಸದಲ್ಲೇ ಮೊದಲ ಬಾರಿಗೆ ಭಾರತ ಮತ್ತು ರಷ್ಯಾ ನಡುವೆ ಒಂದು ಅಂತಿಂತ ಒಪ್ಪಂದ ಅಲ್ಲ, ಒಂದು ಗೇಮ್ ಚೇಂಜರ್ ಒಪ್ಪಂದಕ್ಕೆ ರಷ್ಯಾ ಪಾರ್ಲಿಮೆಂಟ್ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಅದೇ RELOS ಅಗ್ರಿಮೆಂಟ್. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಾಗಿದೆ, ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು ಭಾರತಕ್ಕೆ ಬರ್ತಾಗಿದ್ದಾರೆ. ಇಡೀ ಪ್ರಪಂಚದ ಕಣ್ಣು, ಎಸ್ಪೆಷಲಿ ಅಮೆರಿಕ ಮತ್ತು ಚೀನಾದ ಕಣ್ಣು ಈ ಭೇಟಿಯ ಮೇಲಿತ್ತು. ಆದ್ರೆ ಪುಟಿನ್ ಸಾಹೇಬ್ರು ಭಾರತಕ್ಕೆ ಫ್ಲೈಟ್ ಹತ್ತುವ ಮುನ್ನವೇ ರಷ್ಯಾದಲ್ಲಿ ಒಂದು ದೊಡ್ಡ ಕೆಲಸವನ್ನ ಮುಗಿಸಿಬಿಟ್ಟಿದ್ದಾರೆ. ಈ RELOS ಒಪ್ಪಂದ ಅಪೂರ್ವವಾಗಿರೋದ್ರಿಂದ ಜಗತ್ತಿನ ಡಿಫೆನ್ಸ್ ಮಾರ್ಕೆಟ್ನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಹಾಗಾದ್ರೆ ಏನಿದು RELOS? ಇದರಿಂದ ಭಾರತದ ನೇವಿ ಸಮುದ್ರದ ರಾಜ ಆಗೋಕೆ ಹೆಲ್ಪ್ ಆಗುತ್ತಾ? ರಷ್ಯಾಗೆ ಇದರಿಂದ ಏನು ಲಾಭ? ಮತ್ತೆ ಚೀನಾ ಯಾಕೆ ಉರ್ಕೊಳ್ತಾಗಿದೆ? ಬನ್ನಿ, ಈ RELOS ಒಪ್ಪಂದದ ಬಗ್ಗೆ ಸಂಪೂರ್ಣವಾಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಈಗ ವಿಷಯಕ್ಕೆ ಬರೋಣ. ನಮ್ಮ ಭಾರತದಲ್ಲಿ ಕಾನೂನು ಪಾಸ್ ಮಾಡೋಕೆ ಲೋಕಸಭೆ ಇದೆಯಲ್ವಾ, ಹಾಗೆ ರಷ್ಯಾದಲ್ಲೂ ಅವರ ಪಾರ್ಲಿಮೆಂಟಿನ ಕೆಳಮನೆಗೆ ಡ್ಯೂಮಾ ಅಂತ ಕರೀತಾರೆ. ಈಗ ನ್ಯೂಸ್ ಏನಪ್ಪಾ ಅಂದ್ರೆ, ರಷ್ಯಾದ ಡ್ಯೂಮಾ ಭಾರತದ ಜೊತೆಗಿನ ಮಿಲಿಟರಿ ಲಾಜಿಸ್ಟಿಕ್ ಸಪೋರ್ಟ್ ಒಪ್ಪಂದವನ್ನ ಅಧಿಕೃತವಾಗಿ ರ್ಯಾಟಿಫೈ ಮಾಡಿದೆ, ಅಂದ್ರೆ ಪಕ್ಕಾ ಮಾಡಿದೆ. ನೀವು ಕೇಳಬಹುದು, ಯಾವುದೇ ಒಪ್ಪಂದ ಆಗೋಕ್ಕೂ ಮುಂಚೆ ಒಂದು ಸೈನ್ ಆಗ್ಬೇಕು, ಇವರು ಯಾವಾಗ ಸೈನ್ ಮಾಡಿದ್ರು ಅಂತ. ನೋಡಿ, ಈ ವರ್ಷ ಫೆಬ್ರವರಿ 18ರಂದೇ ಎರಡು ದೇಶಗಳು ಇದಕ್ಕೆ ಸಹಿಯನ್ನ ಹಾಕಿದ್ವು. ಆದ್ರೆ ಕೇವಲ ಪೇಪರ್ ಮೇಲೆ ಸೈನ್ ಮಾಡಿದ್ರೆ ಸಾಲಲ್ಲ ಅಲ್ವಾ, ಅದಕ್ಕೆ ಆಯಾ ದೇಶದ ಪಾರ್ಲಿಮೆಂಟ್ ಒಪ್ಕೊಳ್ಬೇಕು. ರಷ್ಯಾ ಈಗ ಅದನ್ನ ಮಾಡಿ ಮುಗಿಸಿದೆ. ಅಂದ್ರೆ ಪುಟಿನ್ ಭಾರತಕ್ಕೆ ಬರುವ ಮುನ್ನವೇ ನೋಡಿ ಇಂಡಿಯಾ, ನಾವು ನಿಮ್ಮ ಜೊತೆ ಎಷ್ಟು ಸೀರಿಯಸ್ ಆಗಿದ್ದೀವಿ ಅಂತ ತೋರ್ಸೋಕೆ ಇದೊಂದು ಮಾಸ್ಟರ್ ಸ್ಟ್ರೋಕ್ ಆಗಿದೆ. ಭಾರತ ಕೂಡ ಇದನ್ನ ಸದ್ಯದಲ್ಲೇ ರ್ಯಾಟಿಫೈ ಮಾಡುತ್ತೆ. ಈಗ ನಿಮ್ಗೊಂದು ಡೌಟ್ ಬರಬಹುದು, ಏನಪ್ಪಾ ಈ RELOS, reciprocal exchange of logistic support? ಸ್ನೇಹಿತರೆ, ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ಭಾರತ ಮತ್ತು ರಷ್ಯಾ ಫ್ರೆಂಡ್ಸ್ ಅನ್ನೋದು ಎಲ್ರಿಗೂ ಗೊತ್ತು. ಆದ್ರೆ ಇಷ್ಟು ದಿನ ಏನಾಗ್ತಾ ಇತ್ತು ಅಂದ್ರೆ, ಈಗ ಉದಾಹರಣೆಗೆ ನಮ್ಮ ಇಂಡಿಯನ್ ನೇವಿ ಶಿಪ್ ಒಂದು ರಷ್ಯಾ ಕಡೆ ಹೋಗಿದೆ ಅಂದ್ಕೊಳ್ಳಿ. ಅಲ್ಲಿ ಅದಕ್ಕೆ ಪೆಟ್ರೋಲ್ ಡೀಸೆಲ್ ಖಾಲಿ ಆಯ್ತು ಅಥವಾ ಏನೋ ರಿಪೇರಿ ಬಂತು ಅಂದ್ರೆ ರಷ್ಯಾದ ಪೋರ್ಟ್ ಬಳಸೋಕೆ ನಾವು ಸಾವಿರ ತರಹದ ಪೇಪರ್ ವರ್ಕ್ ಅನ್ನ ಮಾಡಬೇಕಿತ್ತು. ಪರ್ಮಿಷನ್ ಅನ್ನ ತಗೋಬೇಕು, ದುಡ್ಡು ಕೊಡಬೇಕು, ಫೈಲ್ ಮೂವ್ ಆಗಬೇಕು. ಅಬ್ಬಬ್ಬಾ. ಆದ್ರೆ ಈ RELOS ಒಪ್ಪಂದದ ನಂತರ ಸೀನ್ ಚೇಂಜ್ ಆಗುತ್ತೆ. ಈಗ ನಮ್ಮ ಹಡಗು ರಷ್ಯಾದ ಯಾವುದೇ ಪೋರ್ಟ್ಗೆ ಹೋದ್ರೂ ಏ ದೋಸ್ತ ಒಳಗ್ ಬಾರಪ್ಪ ಅಂತ ಕರೀತಾರೆ. ಪೇಪರ್ ವರ್ಕ್ ಇಲ್ಲ, ಪರ್ಮಿಷನ್ಗೆ ಕಾಯೋದು ಬೇಕಿಲ್ಲ. ನೇರ ಒಳಗೆ ಹೋಗೋದು, ಫ್ಯೂಯಲ್ ಅನ್ನ ಹಾಕಿಸ್ಕೊಳ್ಳೋದು, ರೇಷನ್ ಬೇಕಾದ್ರೆ ತಗೊಳ್ಳೋದು, ರಿಪೇರಿ ಮಾಡ್ಕೊಂಡು ಬರ್ತಾ ಇರೋದು. ಸೇಮ್ ಟು ಸೇಮ್ ರಷ್ಯಾದ ಹಡಗುಗಳು ಭಾರತಕ್ಕೆ ಬಂದ್ರೆ ನಾವು ಹಾಗೆ ಮಾಡ್ತೀವಿ. ಇದು ಬರೀ ಹಡಗುಗಳಿಗೆ ಮಾತ್ರ ಅಲ್ಲ ಸ್ನೇಹಿತರೆ, ವಾರ್ಶಿಪ್ಸ್, ಮಿಲಿಟರಿ ಏರ್ಕ್ರಾಫ್ಟ್ಗಳು ಮತ್ತು ನಮ್ಮ ಸೈನಿಕರು ಕೂಡ ಇದರಲ್ಲಿ ಕವರ್ ಆಗ್ತಾರೆ. ಅಂದ್ರೆ ರಷ್ಯಾದ ಎಲ್ಲಾ ಮಿಲಿಟರಿ ಫೆಸಿಲಿಟಿಗಳು ಈಗ ಭಾರತಕ್ಕೆ ನಮ್ಮದೇ ಮನೆ ಇದ್ದ ಹಾಗೆ. ಇದೇ ತರಹದ ಒಪ್ಪಂದ ನಾವು ಅಮೆರಿಕದ ಜೊತೆ LEMOA ಅಂತ ಮಾಡಿದ್ದೀವಿ. ಫ್ರಾನ್ಸ್, ಆಸ್ಟ್ರೇಲಿಯಾ, ಜಪಾನ್ ಜೊತೆಗೂ ಮಾಡಿದ್ದೀವಿ. ಆದ್ರೆ ರಷ್ಯಾ ಜೊತೆ ಮಾಡಿರೋದು ತುಂಬಾನೇ ಸ್ಪೆಷಲ್. ಯಾಕೆ ಅಂತ ಮುಂದೆ ಹೇಳ್ತೀನಿ ಕೇಳಿ. ಈಗ ನಿಮಗೆ ಇನ್ನೊಂದು ಪ್ರಶ್ನೆ ಬರಬಹುದು, ಇದನ್ನೆಲ್ಲ ಫ್ರೀಯಾಗಿ ಕೊಡ್ತಾರಾ? ಪೆಟ್ರೋಲ್ ರೇಟ್ ನೋಡಿದ್ರೆ ಎದೆ ಜಲ್ ಅನ್ಸುತ್ತೆ, ರಷ್ಯಾದವರು ಸುಮ್ಮನೆ ಕೊಡ್ತಾರಾ ಅಂತ. ಇಲ್ಲ ಇಲ್ಲ, ಫ್ರೀ ಇರಲ್ಲ. ಆದ್ರೆ ಇಲ್ಲಿ ಒಂದು ಸೂಪರ್ ಟೆಕ್ನಿಕ್ ಇದೆ. ಪ್ರತಿ ಸಲ ಪೆಟ್ರೋಲ್ ಹಾಕಿಸಿದಾಗ್ಲೂ ಪರ್ಸ್ ತೆಗೆದು ದುಡ್ಡು ಕೊಡೋ ಅವಶ್ಯಕತೆ ಇರಲ್ಲ. ಇದನ್ನ ಕ್ಯಾಶ್ಲೆಸ್ ಲಾಜಿಸ್ಟಿಕ್ ಅಂತ ಕರೀತಾರೆ. ಅಂದ್ರೆ ವರ್ಷಕ್ಕೆ ಒಂದು ಸಲ ಇಂಡಿಯಾ ಮತ್ತು ರಷ್ಯಾದ ಅಧಿಕಾರಿಗಳು ಕೂತ್ಕೊಳ್ತಾರೆ. ನೋಡಪ್ಪ, ನಿಮ್ಮವರು ನಮ್ಮ ಹತ್ರ 10 ಸಲ ಬಂದ್ರು, ನಮ್ಮವರು ನಿಮ್ಮ ಹತ್ರ 5 ಸಲ ಬಂದಿದ್ರು, ಲೆಕ್ಕ ಕಳಿಯೋಣ ಅಂತ ಉಳಿದಿದ್ದು ಯಾರ್ಯಾರಿಗೆ ಕೊಡಬೇಕು ಅಂತ ಸೆಟಲ್ ಮಾಡೋಣ. ಸಿಂಪಲ್ ಅಲ್ವಾ? ಪ್ರತಿ ಸಲ ಬಿಲ್ ಮಾಡಿ ಪೇಮೆಂಟ್ ಮಾಡಿ ಅಪ್ರೂವಲ್ ಮಾಡೋ ತಲೆನೋವಿಗಿರಲ್ಲ. ವರ್ಷಕ್ಕೊಮ್ಮೆ ಖಾತೆ ಬುಕ್ಕನ್ನ ಕ್ಲಿಯರ್ ಮಾಡಿದ್ರೆ ಆಯ್ತು. ಹಾಗಾದ್ರೆ ಈ ಒಪ್ಪಂದದಿಂದ ಭಾರತಕ್ಕೇನ್ ಸಿಗುತ್ತೆ? ಇದು ಬರೀ ಫ್ರೆಂಡ್ಶಿಪ್ ಅಲ್ಲ, ಇದರ ಹಿಂದೆ ದೊಡ್ಡ ಮಾಸ್ಟರ್ ಪ್ಲಾನ್ ಇದೆ. ಸ್ನೇಹಿತರೆ, ನಮಗಿದ್ರಿಂದ ರಷ್ಯಾದ ಆರ್ಟಿಕ್ ಪೋರ್ಟಿನ ಆಕ್ಸಿಸ್ ಸಿಗ್ತಾಗಿದೆ. ಇದು ಚಿಕ್ಕ ವಿಷಯ ಅಲ್ಲ. ಜಗತ್ತಿನ ಗಮನ ಈಗ ಆರ್ಟಿಕ್ ಕಡೆಗೆ ಇದೆ. ಅಲ್ಲಿ ಮಂಜು ಕರಗ್ತಾ ಇರೋದ್ರಿಂದ ಹೊಸ ಹಡಗುಗಳ ಮಾರ್ಗಗಳು ಓಪನ್ ಆಗ್ತಾಗಿವೆ. ಅಲ್ಲಿ ನಮ್ಮ ಹಡಗುಗಳು ಹೋಗಿ ನಿಲ್ಲಬಹುದು. ಅಂದ್ರೆ ಫ್ಯೂಚರ್ ಎನರ್ಜಿ ಸಪ್ಲೈ ಚೈನ್ ಮೇಲೆ ನಮ್ಮ ಕಂಟ್ರೋಲ್ ಇರುತ್ತೆ. ಇದಲ್ಲದೆ ಭಾರತದ ಕನಸು ಬ್ಲೂ ವಾಟರ್ ನೇವಿ ಆಗೋದು. ಹಾಗಂದ್ರೇನು? ನಮ್ಮ ಹಡಗುಗಳು ಸಮುದ್ರದಲ್ಲಿ ತಿಂಗಳುಗಟ್ಟಲೆ ಇರಬೇಕು, ಜಗತ್ತಿನ ಯಾವುದೇ ಮೂಲೆಗೆ ಹೋಗಿ ಆಪರೇಷನ್ ಮಾಡಬೇಕು. ಆದರೆ ಸಮಸ್ಯೆ ಏನಂದ್ರೆ, ಇಷ್ಟು ದಿನ ನಮ್ಮ ಹಡಗುಗಳು ದೂರ ಹೋದ್ರೆ ಮತ್ತೆ ಪೆಟ್ರೋಲ್ ಹಾಕಿಸ್ಕೊಳ್ಳೋಕೆ ಅಥವಾ ರೇಷನ್ಗೆ ವಾಪಸ್ ಹತ್ತಿರದ ಫ್ರೆಂಡ್ಲಿ ದೇಶಕ್ಕೆ ಬರಬೇಕಿತ್ತು. ಈಗ ಆ ಸಮಸ್ಯೆಗಿಲ್ಲ. ರಷ್ಯಾದ ಫಾರಿಸ್ಟ್ ಬೇಸ್ಗಳು ಅಂದ್ರೆ ಜಪಾನ್ ಹತ್ತಿರ ಇರೋ ರಷ್ಯಾದ ಜಾಗಗಳು ನಮಗೆ ಲಭ್ಯ ಆಗ್ತವೆ. ನಮ್ಮ ಹಡಗುಗಳು ಅಲ್ಲಿಗೆ ಹೋಗಿ ರೆಸ್ಟ್ ಅನ್ನ ತಗೊಂಡು ಮತ್ತೆ ಪೆಟ್ರೋಲಿಂಗ್ ಅನ್ನ ಶುರು ಮಾಡಬಹುದು. ಸ್ನೇಹಿತರೆ, ಪೆಸಿಫಿಕ್ ಸಾಗರದಲ್ಲಿ ಚೀನಾ ಹಾವಳಿ ನಿಮಗೆ ಗೊತ್ತಾಗಿದೆ. ಈಗ ರಷ್ಯಾದ ಪೋರ್ಟ್ಗಳನ್ನ ಬಳಸಿ ನಾವು ಚೀನಾದ ಹಿತ್ತಲಲ್ಲೇ ಹೋಗಿ ಕಣ್ಣಿಡಬಹುದು. ನೀವು ನಮ್ಮ ಹಿಂದೂ ಮಹಾಸಾಗರಕ್ಕೆ ಬಂದ್ರೆ ನಾವು ನಿಮ್ಮ ಪಕ್ಕದ ರಷ್ಯಾ ಪೋರ್ಟ್ನಲ್ಲಿ ಕೂತ್ಕೊಳ್ತೀವಿ ಅಂತ ಇಂಡಿಯಾ ಸೈಲೆಂಟ್ ಆಗಿ ವಾರ್ನಿಂಗ್ ಕೊಟ್ಟ ಹಾಗಿದು. ಹಾಗಾದ್ರೆ ರಷ್ಯಾ ಸುಮ್ಮನೆ ಇದನ್ನೆಲ್ಲ ಮಾಡ್ತಾ ಇದೆಯಾ? ಇಲ್ಲ ಇಲ್ಲ, ಪುಟಿನ್ ಅಷ್ಟು ದಡ್ರಲ್ಲ. ರಷ್ಯಾಗೂ ಇದರ ಅಗತ್ಯ ತುಂಬಾನೇ ಇದೆ. ಸ್ನೇಹಿತರೆ, ರಷ್ಯಾಗೆ ಆರ್ಟಿಕ್ ಇದೆ, ಆದ್ರೆ ಹಿಂದೂ ಮಹಾಸಾಗರದಲ್ಲಿ ಅವರಿಗೆ ನೆಲೆ ಇಲ್ಲ. ಈಗ ಭಾರತದ ಪೋರ್ಟುಗಳು ಅವರಿಗೆ ಓಪನ್ ಆದ್ರೆ ಬಂಗಾಳ ಕೊಲ್ಲಿ ಇರ್ಲಿ, ಅರಬಿಯನ್ ಸಮುದ್ರನೇ ಇರ್ಲಿ, ರಷ್ಯಾದ ಹಡಗುಗಳು ಬಂದು ನಮ್ಮಲ್ಲಿ ರಿಲ್ಯಾಕ್ಸ್ ಅನ್ನ ಮಾಡಬಹುದು. ಅವರಿಗೆ ಇಲ್ಲಿ ಒಂದು ಲಾಜಿಸ್ಟಿಕ್ ಫುಟ್ ಪ್ರಿಂಟ್ ಸಿಕ್ಕಿದ ಹಾಗೆ ಆಯ್ತು. ಇನ್ನೊಂದೇನಂದ್ರೆ ಚೀನಾದ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಬೇಕು. ಇದು ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್. ಉಕ್ರೇನ್ ಯುದ್ಧದ ನಂತರ ರಷ್ಯಾ ಚೀನಾದ ಮೇಲೆ ತುಂಬಾನೇ ಡಿಪೆಂಡ್ ಆಗಿದೆ ಅಂತ ಎಲ್ಲರೂ ಹೇಳ್ತಾರೆ. ಆದ್ರೆ ರಷ್ಯಾಗೂ ಗೊತ್ತು ಚೀನಾನ ನಂಬೋಕ್ಕಾಗಲ್ಲ ಅಂತ. ಈಗ ಹಿಂದೂ ಮಹಾಸಾಗರದಲ್ಲಿ ರಷ್ಯಾ ಹಡಗಿಗೆ ಏನಾದ್ರೂ ಬೇಕಾದ್ರೆ ಅವರು ಚೀನಾ ಕಂಟ್ರೋಲ್ ಮಾಡೋ ಶ್ರೀಲಂಕಾದ ಹಂಬನ್ಟೋಟಾ ಪೋರ್ಟ್ಗೆ ಹೋಗ್ಬೇಕಾಗಿತ್ತು. ಆದ್ರೆ ಈಗ ಅವರಿಗೆ ಆ ಅನಿವಾರ್ಯತೆನೇ ಇರಲ್ಲ. ನಮ್ಮ ದೋಸ್ತ್ ಇಂಡಿಯಾ ಇದೆ, ನಾವು ಅಲ್ಲಿಗೆ ಯಾಕೆ ಹೋಗ್ಬೇಕು ಅಂತ ಚೀನಾಗೆ ಟಾಟಾ ಹೇಳಬಹುದು. ಇದು ರಷ್ಯಾದ ಇಂಡಿಪೆಂಡೆನ್ಸ್ ಅನ್ನ ತೋರಿಸುತ್ತೆ. ಈಗ ಅಮೆರಿಕದ ಕಡೆ ಬರೋಣ. ಡೊನಾಲ್ಡ್ ಟ್ರಂಪ್ ಅಥವಾ ಬೈಡನ್ ಯಾರೇ ಆಗಿರ್ಲಿ, ಅವರಿಗೆ ಇದು ನುಂಗಲಾರದ ತುತ್ತು. ಅಮೆರಿಕ ಇಷ್ಟು ದಿನ ಏನ್ ಹೇಳ್ತಾ ಇತ್ತು? ರಷ್ಯಾ ಜೊತೆ ಸೇರ್ಬೇಡಿ, ಅವರನ್ನ ಐಸೋಲೇಟ್ ಮಾಡಿದ್ವಿ ಅಂತ. ಆದ್ರೆ ಇಂಡಿಯಾ ಏನ್ ಹೇಳ್ತಾ ಇದೆ ನೋಡಿ, ನಾವು ಅಮೆರಿಕದ ಜೊತೆನೂ LEMOA sign ಅನ್ನ ಮಾಡಿದ್ವಿ, ರಷ್ಯಾ ಜೊತೆಗೂ ಈ RELOS ಅಥವಾ ರೇಲೋಸ್ ಸೈನ್ ಅನ್ನ ಮಾಡಿದ್ವಿ. ನಮ್ಮ ಹಿತಾಸಕ್ತಿ ನಮಗೆ ಮುಖ್ಯ, ನಾವು ಯಾವುದೇ ಬ್ಲಾಕಿಗೆ ಸೇರಿಲ್ಲ, ನಾವು ಮಲ್ಟಿ ಅಲೈನ್ಡ್ ಆಗಿದೀವಿ ಅಂತ ಹೇಳಬಹುದು. ಟ್ರಂಪ್ ಎಷ್ಟು ಹೇಳಿದ್ರು ರಷ್ಯಾದಿಂದ ಆಯಿಲ್ ಅನ್ನ ತಗೋಬೇಡಿ ಅಂತ, ನಾವು ತಗೊಳ್ತಾನಾಗಿದ್ದೀವಿ. ಈ ಅಮೆರಿಕ ಜಗತ್ತಿಗೆ ಹೇಳೋದ ಒಂದು, ಅವ್ರು ಮಾಡೋದು ಇನ್ನೊಂದು. ಅಂಕಿಅಂಶಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ರಷ್ಯಾದಿಂದ ಯಾರು ಎಷ್ಟು ಆಯಿಲ್ ಅನ್ನ ತಗೊಂಡಿದ್ದಾರೆ ಅಂತ. ಈಗ ಪುಟಿನ್ ಬರೋದಕ್ಕೂ ಮುಂಚೆ ಈ ಅಗ್ರಿಮೆಂಟ್ ಪಾಸ್ ಅನ್ನ ಮಾಡಿ ಇಂಡಿಯಾದ ಜೊತೆಗಿನ ನಮ್ಮ ಸ್ನೇಹ ಅತ್ಯಂತ ಹಳೆ ಸ್ನೇಹ, ಇದು ಎಂದೆಂದಿಗೂ ಮುರಿಯಲ್ಲ ಅಂತ ರಷ್ಯಾ ಮತ್ತೆ ಪ್ರೂವ್ ಮಾಡಿದೆ. S-400 ಇರಲಿ, ಸುಖೋಯ್ ವಿಮಾನನೇ ಇರಲಿ ಅಥವಾ ನ್ಯೂಕ್ಲಿಯರ್ ಡೀಲೇ ಆಗಿರಲಿ, ರಷ್ಯಾ is always there ಅಂತ ತೋರಿಸಿಕೊಟ್ಟಿದೆ. ಸ್ನೇಹಿತರೆ, ಕೊನೆದಾಗಿ ಹೇಳಬೇಕು ಅಂದ್ರೆ ಈ RELOS ಒಪ್ಪಂದ ಅನ್ನೋದು ಕೇವಲ ಪೆಟ್ರೋಲ್ ಹಾಕಿಸೋ ಅಗ್ರಿಮೆಂಟ್ ಅಲ್ಲ, ಇದು ಏಷ್ಯಾದಲ್ಲಿ ಮತ್ತು ಜಗತ್ತಿನಲ್ಲಿ ಭಾರತದ ತಾಕತ್ತು ಹೆಚ್ಚಿಸುವಂತಹ ನಡೆ. ರಷ್ಯಾ ಮತ್ತು ಭಾರತದ ಡಿಫೆನ್ಸ್ ಪಾರ್ಟ್ನರ್ಶಿಪ್ ಎಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ವೆಸ್ಟರ್ನ್ ಮೀಡಿಯಾ ಏನೇ ಬಡ್ಕೊಂಡ್ಲಿ, ಇಂಡಿಯಾ ತನ್ನ ದಾರಿಯನ್ನ ನೋಡಿಕೊಳ್ಳುತ್ತೆ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಸ್ನೇಹಿತರೆ, ಈ RELOS ಬಗ್ಗೆ ಮತ್ತು ರಷ್ಯಾದ ಸ್ನೇಹದ ಬಗ್ಗೆ ನಿಮ್ಗೇನನ್ಸುತ್ತೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.